ಕೃಷ್ಣರಾಜ ಬಾರ, ಒಂಬತ್ತರ ಮಗ್ಗಿ ಹೇಳು ನೋಡುವ. ಬಾ ಮಾರಾಯ.
ಕಾಲಿಗೆ ಮುಳ್ಳು ಚುಚ್ಚಿದೆ, ಕಾಲು ನೆಲಕ್ಕೆ ಊರ್ಲಿಕ್ಕೆ ಆಗುದಿಲ್ಲ.
ಎಂತ? ಹೌದಾ? ಆಗ PT period ಅಲ್ಲಿ ಓಡುವಾಗ ಏನಾಗ್ಲಿಲ್ಲ ಅಲ್ಲ? ಈಗ ನಾನು ಮಗ್ಗಿಗೆ ಕರೆಯುವಾಗ ಮಾತ್ರ ಕಾಲಿಗೆ ಮುಳ್ಳು ಚುಚ್ಚುತ್ತದೆ, ಕಾಲು ನೆಲದಲ್ಲಿ ಊರ್ಲಿಕ್ಕೆ ಆಗುದಿಲ್ಲ ಅಲ್ಲನಾ? ಬಾರಿ ಹುಷಾರಿದ್ದಾನೆ. ಬಾ ಬಾ ಬಾ. ನಿಂಗೆ ನೆಲಕ್ಕೆ ಕಾಲು ಊರ್ಲಿಕ್ಕೆ ಆಗದಿದ್ರೆ ನಮ್ಮ ಸುರೇಂದ್ರ ಇದ್ದಾನೆ, ಬಾರಿ ಗಟ್ಟಿ ಜನ ಅವ. ಸುರೇಂದ್ರ ನಿನ್ನನ್ನು ಎತ್ತಿ ಕರ್ಕೊಂಡು ಬರ್ತಾನೆ ಇಲ್ಲಿಗೆ, ಆಗ್ಬೋದಾ? ಆ? ಪರವಾಗಿಲ್ಲ, ನಿಂಗೆ ಕಾಲು ಊರ್ಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆಲ್ಲ ವ್ಯವಸ್ಥೆ ಉಂಟು ನಮ್ಮ ಹತ್ರ. ಈಗ ಎಂತ?
ಅಗ್ಗಿ ಪುಸ್ತಕ ಸಿಗ್ತಾ ಇಲ್ಲ.
ನೀನ್ ಸಣ್ಣ ಮಗುವ ಮಗ್ಗಿ ಪುಸ್ತಕ ನೋಡಿ ಹೇಳಲಿಕ್ಕೆ? ಒಂಬತ್ತನೇ ಮಗ್ಗಿ ಹೇಳಲಿಕ್ಕೆ ಬರುದಿಲ್ಲ ನಾನು. ಇವತ್ತು ನೀನು ಮಗ್ಗಿ ಹೇಳದೆ ನಾನು ಬಿಡುದೆ. ಇದಕ್ಕೆ ಕಾಯ್ತಾ ಇದ್ದದಲ್ಲ. ಹುಷಾರಿದ್ದೀರಿ ನೀವು. ನಾಳೆ ಶಾಲೆಗೆ ಬರ್ಲೇಬೇಕಲ್ವಾ? ಶಾಲೆ ಸಹ ಇಲ್ಲೇ ಇರ್ತದೆ, ನಾನ್ ಸಹ ಇಲ್ಲೇ ಇರ್ತೇನೆ. ಹಾ, ಏನ ಕೃಷ್ಣರಾಜ, ಹೆಸರಿಗೆ ಕೃಷ್ಣ ರಾಜ. ರಾಜನ ಗುಣ ಒಂದು ಸಹ ಇಲ್ಲ ಅವನಿಗೆ. ನಗ್ತಾನವ, ಭಾಷೆ ಇಲ್ಲದವ. ಅಲ್ಲೂ ತೋರಿಸ್ಬೇಡ. ಏ, ಹೋಗು ಹೋಗು ಮನೆಗೆ.